Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ದಿನ ಬಂದು ತುಂಬ ಸ್ಪೆಷಲ್ ಡೇ, ಏಕೆಂದರೆ ಇವತ್ತು ನನ್ನ ಮಗಂದು ಬರ್ತಡೇ ಇದೆ. ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿ ಫೈವ್ ಇಯರ್ಸ್ ರನ್ನಿಂಗ್ ಆಗ್ತಿದೆ. ಅದಕ್ಕೋಸ್ಕರ ಸಿಂಪಲಾಗಿ ಮನೇಲೇ ಚಿಕ್ಕದಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನದಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. ಮತ್ತು ಸಾಯಂಕಾಲ ನಮ್ಮ ಯಜಮಾನ್ರು ಬಂದಮೇಲೆ ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅವರು ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಬೆಂಗಳೂರಿಂದ ಬರಬೇಕು, ಬಂದಮೇಲೆ ಕೇಕ್ ಕಟ್ ಮಾಡಿಸೋದು. ಇವತ್ತು ಅಡುಗೆಗೆ ಬಂದು ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನ್ ವೆಜ್ಜಲ್ಲಿ ಸಾಂಬಾರು ಇಲ್ಲ ಅಂದರೆ ಬಿರಿಯಾನಿ, ಅವನಿಗೆ ಯಾವ್ದು ಇಷ್ಟನೋ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ. ಮ್ಯಾಂಗೋ ಪ್ಯೂರಿ ತಿಂತಾ ಇದ್ದಾರೆ ನೋಡಿ. ಏನು ತಿಂದಿ ಅದ? ಏನು ತಿಂತಿದ್ಯಾ ಪರಿ? ಏನು ತಿಂತಿರೋದು? ಆ ಏನು ತಿಂತಿರೋದು ನೀನು? ಯಪ್ಪ
ನೋಡಿ ಅಣ್ಣ ತಮ್ಮ ಇಬ್ಬರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ. ಅವನು ಸೀರೆ ಮುಚ್ಕೊಂಡು ತೆಗಿಯೋದು ಮಾಡ್ತಾ ಇದ್ರೆ ಇವನು ನೋಡಿಕೊಂಡು ಅದನ್ನು ನಗೀತಾ ಇರೋದು. ಅಪರೂಪಕ್ಕೆ ಈ ಥರ ಆಟ ಆಡೋದಂದರೆ. ಇನ್ನು ಮುಂದೆ ಹೇಗಿರ್ತಾರೋ ಗೊತ್ತಿಲ್ಲ, ಇವಾಗ ಮಾತ್ರ ಚೆನ್ನಾಗಿದ್ದಾರೆ. ಹಾಗೆ ಮತ್ತೆ ಮನೆ ಹತ್ರ ಕೋತಿ ಬಂದಿತ್ತು. ನಾವೆಲ್ಲ ಒಳಗಡೆ ಇದ್ವಿ, ಬಾಗಿಲು ಕೂಡ ಓಪನ್ ಇತ್ತು. ಸದ್ಯ ಅದು ಒಳಗಡೆನೇ ಬರಲಿಲ್ಲ, ಕಾರ್ ಹತ್ರನೇ ಕೂತ್ಕೊಂಡಿತ್ತು. ಪಾಪ ಅದಕ್ಕೆ ಹಶುವಾಗಿರ್ಬೇಕೇನೋ ಅಂತೇಳಿ ನಮ್ಮ ಅಣ್ಣ ಬಂದು ಅದಕ್ಕೆ ಎರಡು ಬಾಳೆಹಣ್ಣು ಕೊಡ್ತು. ಎಷ್ಟು ಹಸುವಾಗಿತ್ತು ಏನೋ, ಫುಲ್ ಮನೆ ಹತ್ರನೇ ಬಂದ್ಬಿಟ್ಟಿತ್ತು. ನಾವೆಲ್ಲ ಮನೆ ಒಳಗಡೆ ಬಂದ್ಬಿಡುತ್ತೆ ಅಂತ ಭಯ ಪಟ್ಕೊಂಡಿದ್ವಿ. ಅದು ಸದ್ಯ ನಮ್ಮ ಅಣ್ಣ ಅಷ್ಟ್ರಲ್ಲಿ ಬಂದು ಅದಕ್ಕೆ ಎರಡು ಬಾಳೆಹಣ್ಣು ಕೊಟ್ಟನು. ಈಗ ಬೇಸಿಗೆ ಇರೋದ್ರಿಂದ ಮನೆ ಹತ್ರನೇ ಬರ್ತವೆ, ಅದಕ್ಕೆ ಏನು ಮಾಡೋಕ್ಕಾಗುತ್ತೆ? ನಮ್ಮ ಮನೇಲಿ ಏನಿರುತ್ತೆ ಅದು ಏನು ತಿನ್ನುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಸದ್ಯಕ್ಕೆ ಬಾಳೆಹಣ್ಣಿತ್ತು, ಅದನ್ನು ಮಾತ್ರ ಕೊಟ್ವಿ. ಅದನ್ನು ತಿಂದ್ಬಿಟ್ಟು ಅಲ್ಲಿ ನೀರು ಬರ್ತಾಯಿತ್ತು, ನೀರು ಕುಡಿದ್ಬಿಟ್ಟು ಅದ್ರ ಪ ಅಂದರೆ ಇದು ಒಂದೇ ಅಂತಲ್ಲ, ಸುಮಾರು ಬಂದಿತ್ತು. ಆ ಕಾರ್ ಮೇಲೆಲ್ಲ ಕೂತ್ಕೊಂಡು ಆಟ ಆಡ್ತಾಯಿದ್ವು. ಯಪ್ಪ ನಮಗಂತೂ ನೋಡಿ ಎಷ್ಟು ಮನೆ ಒಳಗಡೆನೇ ಬಂದ್ಬಿಡುತ್ತೇನೋ ಅನ್ನೋ ರೇಂಜಿಗೆ ಆಟ ಆಡ್ತಾಯಿದ್ವು.
Hold me close till I get up. Time is barely on our side. I don't wanna waste what's left.
The storms we chase are leading.
ಏನು ಮಾಡ್ತಿದ್ದೀಯಾ ತಟ್ಲಲ್ಲಿ?
Birthday to you.
ಈ ಕಡೆ ನೋಡ್ತಾರ ನೋಡು,
Happy birthday to you.
ಕತ್ತು ನೋಡು ಕತ್ತು.
ಬಿಟ್ಬಿಡು.
ನಿಮ್ಮ ಮಮ್ಮಿ ಅಲ್ಲಿ ಮನ್ಗೈತೆ ಅಲ್ಲಿ ನೋಡಿ, ಎದ್ಬಿಟ್ಟವಳ ಇವಳು.
Happy birthday to you.
ಉಲ್ಟಾ ಪಲ್ಟಾ. ಏನು ಕೊಡಬೇಕು?
Cake.
Cake ಸಾಯಂಕಾಲ ಕಟ್ ಮಾಡ್ಸೋದು, ಇವಾಗಲ್ಲ.
ಹ್ಞೂ ಸಾಯಂಕಾಲಕ್ಕೆ ಮತ್ತೆ ಕಟ್ ಮಾಡ್ಸಿದಂತೆ ನೋಡಕ್ಕೆ, ಕಟ್ ಮಾಡ್ಸಿದಂತೆ ನಮ್ಮ ಅಪ್ಪಾಜಿ ತಗೊಬತ್ತಿದಂತೆ ನೋಡಕ್ಕೆ.
ಹಾಂ ಹ್ಞೂ ತಗೊಬರ್ತದೆ.
ಈಗ ಮಾಡ, ಈಗ ಬರ್ತಾರಲ್ಲ, ಬರ್ತದೀಗ.
ಹ್ಞೂ
ನಾನು ಹಂಗೆ ಆಟ ಆಡ್ತಾ ಇರ್ತೀನಿ, ಬರ್ತಾ.
ಹೇಳೀಗ
ಹ್ಯಾಪಿ ಬರ್ತ್ಡೇ ಶುಭಾಶಯಗಳು.
ಯಾರ್ದು?
ನಮ್ಮದು ತಮ್ಮಂದು ಇನ್ನೊಚ್ಚಿ ಲೆಸ್ಟ್ ಬಟ್
ಯಾಕೆ ಬಟ್ಟೆ ಎಲ್ಲ ಹಂಗೆ ಚೆಲ್ ಒದರುತ್ತಿರೋದು? ಅಲ್ಲಿ ಕೂತ್ಕೋ. ಹ್ಞೂ ಹೇಳಿ ಇವಾಗ ಎಲ್ಗೋಗಿದ್ದೆ?
ಹಾಂ ಮದುವೆಗೆ.
ಎಲ್ಗೋಗಿದ್ದೆ? ಮದುವೆಗೆ.
ಹ್ಞೂ
ದೇವಸ್ಥಾನಕ್ಕೆ ಹೋಗಿದ್ದಾ?
ಹ್ಞೂ ಹ್ಞೂ
ದೇವಸ್ಥಾನಕ್ಕೆ ಹೋಗಿದ್ದಾ? ಅಲ್ಲಿ ಹೋಗಿಲ್ವ ದೇವಸ್ಥಾನಕ್ಕೆ?
ಹ್ಞೂ
ಯಾವ ಥರ ಕೇಕ್ ಬೇಕು ಬರ್ತಡೇಗೆ ನಿನಗೆ ಇವತ್ತು ಸಾಯಂಕಾಲಕ್ಕೆ? ಹ್ಞೂ
ಈ ಕಾರ್ಡು ಮಾಡಿದ್ದಲ್ಲ, ಹಾಂ ಜೆ ಸಿ ಬಿದು.
ಹಾಂ, ಜೆ ಸಿ ಪಿದು ಅದಾ?
ಹ್ಞೂ ಅದು. ಹ್ಞೂ
ಜೆ ಸಿ ಪಿದು ಯಾವ್ದು cake?
Chocolate cake.
Chocolate cake. ಹ್ಞೂ
Bat cake, bat cake.
ಎಂಥದ? Bat, cricket cake. ಅದು ನೆಕ್ಸ್ಟ್ ಇಯರ್ಗೆ.
ನನಗೆ
ಪಾಪುಗೆ ಮಾಡ್ಸೋಣ.
ನನಗೆ ನನಗೂ ಕೊಡ್ತೀಯಾ?
ಪಾಪು ನೀನಿಬ್ರು ಸೇರಿ ಕಟ್ ಮಾಡೋದು.
ತಾನೆ ನಾನು ಪಾಪಕ್ಕೆ ಚಾಕಿಕ್ಕಲು ಚೊರ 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 ಕುಯ್ತೀನಿ.
ಮಾ
ಈ ಅಲ್ಲೋಡಲ್ಲಿ ಕಮನ್ come on.
One hour later.
ಯಾಕೆ ಅಳ್ತಿದ್ಯಾ ಕುಶಾಲ?
ನೀವು ಕೇಕ್ ಕಟ್ ಮಾಡಿಬಿಡ, ನಮಗೆ ಕಟ್ ಮಾಡ್ತಾರ. ಕೇಕ್ ಬೇಡ, ಯಾಕೆ ಕೇಕ್ ಬೇಡ, ಈಗ ಬೇಡ, ಮೂಗು ಬೇಡ.
ಯಾಕೆ ಕೇಕು ಬೇಡ ಗೀಕು ಬೇಡ ಅಂತೆ. ರಾಜ್ಕುಮಾರಿ ಅವ್ರು ನೋಡ್ತಾ ಇದ್ದಾರೆ. ಇವ್ರ ಹತ್ರ ಇವ್ರಿಗೆ ನಗ ಬರುತ್ತೆ.
ಸುರ್ದಾಕಲ್ಲ ರಾಗಿ ಸರಿ
ಸಿ ಸಿ ಕ್ಯಾಮ್ರಾ
ರಾಗಿ ಸೀರಿ ಮಾಡೋಕ್ಕೆ ರಾಗಿನ ನೀಟಾಗಿ ವಾಶ್ ಮಾಡಿ ತೊಳೆದು ಒಣಗಿಸ್ಬೇಕು ಬಿಸಿಲಲ್ಲಿ.
ಚೆನ್ನಾಗಿ ತೊಳಿಬೇಕು, ನೀಟಾಗಿ ಫ್ರೆಶ್ ಕಾಣಬೇಕದು.
ಇಲ್ಲಿ
ಬಾಡಿ ಬಿಲ್ಡರ್ ಇವರು. ಅದು ಕೊಡೋದು ಪಾಪದು.
ಇದ್ಯಾಕಿದೆ?
ಬಾ, ಕೇಕ್ ತಿನ್ಕೊಮ್ಮ. ಹ್ಞೂ
ಹ್ಞೂ
ಪಾರ್ಟಿ ಕೊಡ್ಸಮ್ಮೆ.
ಕೊಡುತ್ತೇನೆ ಬಾ.
ಏನು ಪರಿ ಪರಿ ಇಲ್ಲಿ.
ಹುಷಾರ, ಒಂದ್ಸಲ ಒಂದೇ ಸಲ ಹೇಳುದು ಯಾಕೆ?
ರಾತ್ರಿ ಊಟಕ್ಕೆ ಅಂತ ಹೇಳಿ ಕಬಾಬು ಮತ್ತು ಚಿಕನ್ ಸಾಂಬಾರು, ರೈಸು ಮತ್ತು ಮುದ್ದೆ ಮಾಡಿದ್ವಿ. ನನ್ನ ಮಗನಿಗೆ ಕಬಾಬ್ ಅಂದರೆ ತುಂಬ ಇಷ್ಟಪಡ್ತಾನೆ, ಅದಕ್ಕೋಸ್ಕರ ಇವತ್ತು ನನ್ನ ಬರ್ತಡೇ ಅಂತ ಹೇಳಿ ಕಬಾಬ್ ಮಾಡಿಕೊಟ್ವಿ. ಅವ್ನು ಕಬಾಬ್ ತಿನ್ನೋದೇ ಹೆಚ್ಚು, ಏಕೆಂದರೆ ಅವ್ನು ಚಿಕನ್ ತಿನ್ನೋದೇ ಇಲ್ಲ. ನಾವು ಕಬಾಬ್ ಮಾಡಿಕೊಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಇವಾಗ ರೂಢಿ ಆಗ್ತಾ ಇದ್ದಾನೆ ಕಬಾಬ್ ತಿನ್ನೋಕ್ಕೆ. ಅದಕ್ಕೋಸ್ಕರ ಅವ್ನ ಫೇವ್ರೇಟಿಂದ ಕಬಾಬ್ ಅಂತಲೇ ಮಾಡಿದ್ದೆ. ಅವ್ನು ತುಂಬ ಇಷ್ಟಪಟ್ಟು ತಿಂದ ಮತ್ತು ತುಂಬ ಚೆನ್ನಾಗೂ ಕೂಡ ಬಂದಿತ್ತು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದರು. ಅವ್ರು ಬಂದಿರೋ ಖುಷಿನೇ ತಡ್ಕೊಳಕ್ಕಾಗ್ತಾಯಿಲ್ಲ ಅವನ ಕೈಲಿ. ತುಂಬ ಇಷ್ಟಪಡ್ತಾನೆ ಅವ್ರ ಅಪ್ಪನ್ನ, ನನಗಿಂತ ಹೆಚ್ಚಾಗಿ ಜಾಸ್ತಿ ಇಷ್ಟಪಡ್ತಾನೆ. ಅವ್ರು ಬಂದಿರೋದ್ರಿಂದ ನೋಡಿ ಖುಷಿಗೆ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ದಾನೆ. ಮತ್ತು ಕೇಕ್ ತಗೊಬಂದಿರಲ್ಲ, ಅದನ್ನೆಲ್ಲ ನೋಡಿ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
ನಮ್ಮ ಪಾಪನ ಕೊಟ್ಟಂದ್ರೆ ಧೈರ್ಯ ಬಿಟ್ಟಾಗ ಬಿಟ್ಬಿಡ್ತಾರೆ ತಿನ್ಸ್ತಿಗೆ ಅದನ್ನ.
ಜೇನುಮುಖ ಮಾಯ ಬುದ್ಧಿ ದೇನಿತ್ರಿ ಇಲ್ಲಲಾರಿ ಓಡಿ ಎದ ಬಂದಿ ಓಡಿ ಬಂದಿ ಓಡಿ ಬಂದಿ ಓಡಿ ಬಂದ ಓಡಿ ಬಂದ ಓಡಿ ಬಂದಿ ಪುತ್ತಲಾರಿ ಓಡಿ ಬಂದ.
ಅದಾಯ್ತು ಮಮ್ಮಿ ಚಂದ್ರವ ಚಂದ್ರವನ್ ಏನಪ್ಪ ಮಾದಪ್ಪನ ಬೆಟ್ಟಕ್ಕೂ ಆಧಾರ್ ಕಾರ್ಡ್ ತಕಂಡಿ ಅಬ್ಬ ನಾನೇ ನಿಮ್ಮ ಅವ್ವ ನಾವೇ ಹೊರ್ಟೋಗ್ತೀವಿ ಅಂದ್ರೆ
ಏ, ಮ್ಯಾಲೆ ಗುಂಡೆ ತೆಗೆದು.
ಅಪ್ಪಜಿ, ನಾನೀಗ ನೋಡ್ದೆ.
ನಾವು ತಪ್ಪಲೆ ಮಡ್ಕೊಂಡ್ರ ಒಂದ್ ತಪ್ಪಲೆ ಮಡಿಕೊಂಡ್ರೆ ಆ ಪಾಟಿನ
ಏ ಅಪ್ಪಾಜಿ, ಏನು ಅಪ್ಪಾಜಿ, ಆ ಕಾರು ಅಪ್ಪು ಊರಿಗೆ ಎತ್ಕೊಂಡು ತಗೊಂಡು
ಬೋಸಿಲಿ ಏನಿತ್ತು ನೀವು ಈ ಪಾಟಿ ಇಟ್ಕೆ ಪಾಟಿ ತಪ್ಪಲೆ ಮಡಿಕಂದರೆ ಹಿಂಗ ಅಲ್ಲೇ ತಿರ್ಗ್ಬಿಟ್ಟಿರ ಒಬ್ಳು ಗುಯ್ಯಿಗೆ.
ಇದು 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 ಕಣ ಹಾಗೆ ಆ ಕಡೆ.
ಇವ್ರೆಲ್ಲ ಉಣ್ಣಾದ್ರ ಇವತ್ತು. ಇವತ್ ಮಾಡ.
ಕೇಕ್ ಡಿಸೈನ್ ಬಂದು ಫೈ ಅಂತ ಹೇಳಿ ಮಾಡಿಸಿದ್ವಿ. ಫೋರ್ ಇಯರ್ ಕಂಪ್ಲೀಟ್ ಆಗಿ ಫೈವ್ ಇಯರ್ಗೆ ರನ್ನಿಂಗ್ ಆಗ್ತಿರೋದ್ರಿಂದ ಫೈ ಅಂತ ಕೇಕ್ಗೆ ಹೇಳಿ ಡೆಕೋರೇಷನ್ ಮಾಡೋಕ್ಕೆ ಹೇಳಿದ್ವಿ. ಮತ್ತು ಮೇಲೆಲ್ಲ ಕಾರ್ ಡಿಸೈನ್ ಎಲ್ಲ ಇತ್ತು, ಅದನ್ನು ಅವ್ರು ಫುಲ್ ಕಂಪ್ಲೀಟ್ ಮಾಡಿಕೊಟ್ಟಿಲ್ಲ. ಅದೇ ಸ್ವಲ್ಪ ಬೇಜಾರಾಗಿದ್ದು. ಅದು ಬಿಟ್ಟರೆ ಇನ್ನೇನಿಲ್ಲ, ಮಾಮೂಲಿ ಸಿಂಪಲಾಗಿ ಮನೇಲೇ ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ, ಗ್ರ್ಯಾಂಡಾಗಿ ಏನು ಮಾಡಿಲ್ಲ.
ಐದ್ ಸಲ ಐದ್ ಸಲ ಐದ್ ಸಲ ಮಾಡ್ತೀನಿ.
ಅವ್ನಿಗೆ ಎರಡು ವರ್ಷದ ಬರ್ತಡೇನ ಗ್ರ್ಯಾಂಡಾಗಿ ಮಾಡಿದ್ವಿ.
ಇಟ್ಕ.
ಇನ್ನು ಮಿಕ್ಕಿದ್ದು ವರ್ಷ ಎಲ್ಲ ಸಿಂಪಲಾಗಿ ಮಾಡ್ತಾ ಇದ್ದೀವಿ.
ಹಾ, ಹಂಗೆ ಹಂಗೆ ಅಲ್ಲಿ ನೋಡು, ಮಮ್ಮಿ ನೋಡು.
ಹಾಂ, ಎಲ್ಲ ಹೆದಳ್.
ಹಾ, ಇಲ್ಲಿ ಎತ್ತು, ಇದು ಎತ್ಕೊ, ಕೈಲಿ ಎತ್ಕೊ, ಮುಡ್ಕೊ ಸಾಕ, ಇಲ್ಲಿ ಎತ್ಕೊಳ್ಳಿ.
ಕೈಲಿ ಎತ್ತಲೇದ.
ಹ್ಮ್ ಹಾ, ಈಗ ಕೈ ಹಾಕ್ತೆ ಕರೆಕ್ಟಾಗಿ. ಈಗ ತುರ್ಕು ಬಾಯಿಗೆ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇದ್ದಾಗ ನೋಡು, ಕ್ಯಾಮ್ರಾ ನೋಡು.
ಆ ಕಾಯ್ಕ
ಹಾಂ,
ಕೆಲ್ಸಕ್ಕೆ ಬಿಟ್ಬಿಡ್ತದ ಕೆಲ್ಸ.
ಹ್ಮ್ ಸ್ವಲ್ಪ.
ನೀನು ತಿನ್ನ, ಆಯ್ತು, ತಿನ್ನ ತಿನ್ನ.
ನೋಡಮ್ಮ ಈ ಕಡೆ. ನಿಮ್ಮ ತೋಟ ತಿನ್ಸ್ಕೊಳಲ್ಲ ಕಣವ, ನೋಡುವ.
ಹಾ.
ನೀನು ತಿಂತೀಯಾ? ನೀನ್ ತಿಂತೀಯಾ? ಐ.
ನೀನು ತಿನ್ಸು ಅಜ್ಜಿಗೆ. ಹಾಂ, ತಿನ್ಸು.
ಅವನ ಅವನ ತೆಗಿತ.
ಸಿಂಪಲಾಗಿ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಡೇ ಬಂದು ನಮ್ಮ ಅಕ್ಕನ ಮಗಂದು ಕೂಡ ಬರ್ತಡೇ ಇತ್ತು. ಏಕೆಂದರೆ ಇಬ್ಬರು ಒಂದೇ ತಿಂಗಳಲ್ಲಿ ಹುಟ್ಟಿದ್ದು. ಅವನು ಸಿಕ್ಸ್ಟೀನಲ್ಲಿ ಹುಟ್ಟಿದ್ದು ನನ್ನ ಮಗ, ಇವನು ಸೆವೆಂಟೀನಲ್ಲಿ ಹುಟ್ಟಿದ್ದು. ಒಂದೇ ದಿನ ಡಿಫ್ರೆಂಟ್ ಅಷ್ಟೇ. ಇವಾಗ ಇವನಿಗೆ ಟೂ ಇಯರ್ಸ್ ಕಂಪ್ಲೀಟ್ ಆಗಿ ತ್ರೀ ಇಯರ್ಸ್ಗೆ running ನಡೀತಿರೋದ್ರಿಂದ ಅವನಿಗೂ ಕೂಡ ಬ ಊರಿಂದ
Appu birthday, Appu birthday,
Happy birthday to you Appu.
ಬಂದಿದ್ದ ಬೆಂಗಳೂರಿಂದ, ಇಲ್ಲೇ ಕೇಕ್ ಕಟ್ ಮಾಡಿಸಿದ್ವಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
Appu birthday, Appu birthday, Appu birthday,
ಯಾಕಪ್ಪೆ ಹೆಸ್ರಲ್ಲ ಇಡು.
ಚೆನ್ನಾಗಿ ಕಟ್ ಮಾಡ್ತಾ ಇದೆ.
ಅದೇ ಕಟ್ ಮಾಡ್ಬೇಕು ಅದಲ್ಲ ಅದಕ್ಕೆ.
ಹಾ, ಜಾಣ.
Appu birthday.
ಓಹೋ.
ಬಿಡಲ್ಲಪ್ಪು.
ಇವತ್ತಿನ ವಿಡಿಯೋ ಬಂದು ಇಷ್ಟೇ. ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಯಾಕೆಂದರೆ ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡೋಕ್ಕಾಗೋದು. Thank you for watching my video. Please support ಮಾಡಿ.